Hi, welcome back to Kavya Shetty YouTube channels. ಮತ್ತೆ ಒಂದು ಕುಕಿಂಗ್ ವಿಡಿಯೋ ಥರನೇ ಬಂದಿದ್ದೀನಿ. ಏನಂದರೆ, ನನಗೆ ಸ್ವೀಟ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾ ಇತ್ತು. ಹಾಗಾಗಿ ನಾನು ಮನೇಲಿ ಏನಿದೆ ಎಲ್ಲ ಅಂತ ಚೆಕ್ ಮಾಡಿದಾಗ ಕ್ಯಾರೆಟ್ ಮತ್ತು ಬೀಟ್ರೂಟ್ ಇತ್ತು. ಕ್ಯಾರೆಟ್ ಹಲ್ವ ನಾನು ತಿನ್ನಲ್ಲ, ಬೀಟ್ರೂಟ್ ಹಲ್ವ ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಚೆನ್ನಾಗಿದ್ರು ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೂ ಹೇಳ್ತೀನಿ. ಅದರಲ್ಲಿ ಏನಿಲ್ಲ, ಓಪನ್ ಆಗಿ ಹೇಳ್ತೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತದ್ದು ಬೀಟ್ರೂಟ್, ಇವಾಗ ಹೇಳ್ತಾ ಇದ್ದೀನಿ. And yeah, welcome back to Kavya Shetty YouTube channels. Next voice over ಕೊಡ್ತೀನಿ, ಆಯಿತಾ?
ನಾನಿಲ್ಲಿ ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡದು, ಇನ್ನೊಂದು ಚಿಕ್ಕದು ತೊಗೊಂಡಿದ್ದೀನಿ. ಚಾಪ್ ಮಾಡ್ಕೊತಾ ಇದ್ದೀನಿ, ಮಧ್ಯಕ್ಕೆ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ತುರ್ಕೊತಾ ಇದ್ದೀನಿ. ನಾನು ತುರಿಯೋ ಲೆವೆಲ್ ನೀವು ನೋಡಿಬಿಟ್ರೆ ಶಾಕ್ ಆಗ್ತೀರ. ಅದು ಮಣೆ ಮೇಲೆ ಬೇರೆ ಮಾಡ್ತಾಯಿದ್ದೀನಿ, ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಇದೆ. ಆದರೂ ಏನೋ ವಿಡಿಯೋ ನೀಟಾಗಿರ್ಬೇಕಲ್ವ ಬ್ಯಾಕ್ಗ್ರೌಂಡ್ ಅಂತ ನಾನು ಏನೇನೋ ಮಾಡ್ತಾಯಿದ್ದೀನಿ. I hope ಏನೋ ಒಂದು ಸ್ವಲ್ಪ ನೋಡೋಂಗಾದ್ರೂ ಚೆನ್ನಾಗಿ ವಿಡಿಯೋ ಬಂದರೆ ಸಾಕು ಅಷ್ಟೇ. ಸೊ ಕೈ ನೋವು ಬಂತು, ಹಿಂಗೆ ಬೇಡ ಅಂದ್ಬಿಟ್ಟು ಸ್ಪೀಡಾಗಿ ಮಾಡಿದ್ರೆ ಬೇಗ ತುರಿಬೋದು ಅಂತ ಫುಲ್ಲು ಸೌಂಡ್ ಬರ್ತಾಯಿತ್ತು. ಅದು ಇರಿಟೇಟ್ ಆಗುತ್ತೆ ಆ ಸೌಂಡ್. ಸೊ ಅದಕ್ಕೆಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಿಮಗೆ. ಎರಡೇನಿತ್ತು ಅದನ್ನು ಫುಲ್ ತುರ್ಕೊಂಡೆ. ಇದು ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗೇ ಮಾಡಬೇಕು, because ಒಂಚೂರು ಏನಾದರೂ ಕೈಯಲ್ಲಿರೋ ಜಾರ್ತು ಅಂದರೆ ಸ್ಕಿನ್ ಹೋಯ್ತು, ಗೊತ್ತಲ್ವಾ? ತುರಿಯೋ ಅಡುಗೆ ಮಾಡೋರಿಗೆ ಗೊತ್ತದು. ತುರಿದಿಟ್ಕೊಂಡೆ. ಬೀಟ್ರೋಟು, ಹಾಲು ಮತ್ತು, ಓ ಸಾರಿ, ನಾನು ಮರ್ತ್ಬಿಟ್ಟಿದ್ದೆ, ಗೋಡಂಬಿನೇ ಇಟ್ಟಿರಲಿಲ್ಲ, ಅದಕ್ಕೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಂದ ಹೇಳ್ತೀನಿ ನೋಡಿ ಇವಾಗ. ಬೀಟ್ರೋಟ್ ನಾನು ಎರಡು ಹೇಳಿದ್ನಲ್ಲ ತುರ್ಕೊಂಡಿದ್ದಿದ್ದು. ಅದಾದಮೇಲೆ ಹಾಲು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಬೆಲ್ಲ ತೆಗ್ದಿಟ್ಕೊಂಡಿದ್ದೀನಿ, ಸಕ್ಕರೆ ಹಾಕ್ತಾಯಿಲ್ಲ. ಯಾಕಂದರೆ ಯೂಶ್ವಲಿ ನಾನು ಹೇಳ್ತಾ ಇದ್ದೆ ಸಕ್ಕರೆ ಯೂಸ್ ಮಾಡಬಾರ್ದು ಅಂತ, ಬಟ್ ನಾನೇ ಇವಾಗ ಶುಗರ್ ಬೇಡ ಅಂದ್ಬಿಟ್ಟು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ತುಪ್ಪ, ಹಾಂ ತುಪ್ಪ ನಾನು ತೋರಿಸಿಲ್ಲ. ಇವಾಗ ನಾನು ಒಂದು ಪಾತ್ರೆನ ನಾನು ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಇದು ತುಪ್ಪ ನಾನೇ ಮಾಡಿದಂಥದ್ದು ಮನೇಲಿ, ಅಂದರೆ ಕೆನೆ ಬರುತ್ತಲ್ಲ ಅದನ್ನೆಲ್ಲ ತೆಗೆದು ನಾನು ಸ್ಟೋರ್ ಮಾಡ್ತಿದ್ದೆ ಫ್ರೀಝರಲ್ಲಿ. ಫ್ರಿಝಲ್ಲಿ ಸ್ಟೋರ್ ಮಾಡಿ ಅದನ್ನೆಲ್ಲ ಕಾಯಿಸಿ ತುಪ್ಪ ಮಾಡ್ತಿದ್ದೆ. ಆ ತುಪ್ಪನೇ ಇದು ಲಾಸ್ಟ್ ಇಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಡೈರೆಕ್ಟ್ ನಾನು ಗೋಡಂಬಿ ಹಾಕ್ಕೊಂಡೆ. ದ್ರಾಕ್ಷಿ ಇದ್ದರೆ ನೀವು ಹಾಕ್ಕೊಬೋದು, ನಮ್ಮನೆ ದ್ರಾಕ್ಷಿ ಇರಲಿಲ್ಲ, ಹಾಗಾಗಿ ಗೋಡಂಬಿ ಒಂದೇ ಇದ್ದಿದ್ದು. ಗೋಡಂಬಿನ ಹಾಕ್ಕೊತಾ ಇದ್ದೀನಿ, ಇಲ್ಲೇ ಹುರ್ಕೊತಾ ಇದ್ದೀನಿ. ಸಪ್ರೇಟಾಗಿ ಏನು ಎತ್ತಿಡೋಲ್ಲ ನಾನು, ಸೊ ಏನು ಕೆತ್ತಿಡೋದು ಅಂದ್ಬಿಟ್ಟು ಅದಕ್ಕೇ ನಾನು ಡೈರೆಕ್ಟ್ ಒಗ್ಗರಣೆ ಏನು ಮಾಡ್ತೀನಿ ನೋಡಿ ಯೂಶ್ವಲಿ ಅಡುಗೆಗೆ ಆ ಥರ ಇವಾಗ ಗೋಡಂಬಿ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡು ತೀರಾ ಬ್ರೌನ್ ಆಗೋವರೆಗೂ ನಾನು ಮಾಡ್ಕೊಂಡಿಲ್ಲ, ಸ್ವಲ್ಪ ನೀವು ನೋಡ್ತಿದ್ದೀರಲ್ವಾ ವ್ಯತ್ಯಾಸ, ಗೋಲ್ಡ್ ಎಷ್ಟು ಅದು ಆಗೋಷ್ಟು ಮಾತ್ರ. ಅದಾದಮೇಲೆ ಅದಕ್ಕೆ ಡೈರೆಕ್ಟ್ ನಾನು ತುರಿದಿಟ್ಕೊಂಡಿನಲ್ವ ಬೀಟ್ರೋಟ್ ಫುಲ್ಲು ಹಾಕ್ತಾಯಿದ್ದೀನಿ, ಒಂಚೂರು ಬೀಳ್ದಂಗೆ ಹಾಕ್ತಾಯಿದ್ದೀನಿ. ಕಷ್ಟಪಟ್ಟು ಮಾಡಿರ್ತೀವಿ ಮತ್ತು ಅದು ಫುಡ್ ಅಲ್ವಾ, ಹಾಗಾಗಿ ನಂಗೆ ಬೀಟ್ರೋಟ್ ಅಂದರೆ ತುಂಬ ಇಷ್ಟ. ಎಸ್ಪೆಷಲಿ ನಮ್ಮಮ್ಮ ಮಾಡ್ತಾರೆ, ನಿಮ್ಗೆ ಗೊತ್ತಲ್ಲ ಬೀಟ್ರೋಟ್ ಪಲ್ಯ, ಅದೊಂದು ತುಂಬ ಇಷ್ಟ. ಈ ಥರ ತುರಿದು ಮಾಡೋದು, ಕಟ್ ಮಾಡೋದಂದರೆ ನಮ್ಮಕ್ಕ ಚೆನ್ನಾಗಿ ಮಾಡ್ತಾಳೆ. <laughs> ಅದು ಕೂಡ ನಾನು ಒಂದಿನ ರೆಸಿಪಿ ಕೇಳಿ ಮಾಡ್ತೀನಿ ನಮ್ಮಕ್ಕದು ಕೂಡ. ಬೀಟ್ರೋಟೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಅಂದರೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಇದೆಯಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ ಅಂತ. ಇವಾಗ ಸ್ಪೀಡ್ ಮೋಷನಲ್ಲಿ ಇಟ್ಟಿದ್ದೀನಿ ವೀಡಿಯೋನ.
ನಿಮ್ಗೆ ಗೊತ್ತು, ಇದು ಬೇಗ ಬೆಂದ್ಬಿಡುತ್ತೆ, ನೀರು ಬೇಗ ಬಿಟ್ಬಿಡುತ್ತೆ ಬೀಟ್ರೋಟ್ ಅಲ್ವಾ. ಸೊ ಲಿಡ್ನ ಜಸ್ಟ್ 1 ಮಿನಿಟ್ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ. ಮತ್ತೆ ಹಾಲೆಲ್ಲ ಹಾಕ್ಬೇಕಲ್ವಾ, ಹಾಗಾಗಿ ಜಸ್ಟ್ 1 ಮಿನಿಟ್ ನಾನು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೀರು ಎಷ್ಟು ಬಿಟ್ಟಿದೆ ಅಂತ. ಇದಾದಮೇಲೆ ಸ್ವಲ್ಪ ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ ಸೌಟಲ್ಲಿ ಅಲಾಡಿಸ್ಬಿಟ್ಟು ಹಾಲೇನಿತ್ತು ಸ್ವಲ್ಪ ನೋಡಿದೆ ಕಮ್ಮಿ ಹಾಕೋಣ ಅಂತ, ಬೇಡ ಹಾಕ್ಬಿಡೋಣ ಫುಲ್ಲು ಏನಾಗುತ್ತೆ ನೋಡೋಣ ಅಂತ ಹಾಕ್ತೆ. Because ನಾನು ಬೆಲ್ಲ ಇಟ್ಕೊಂಡಿದ್ದೀನಲ್ವ, ಅದನ್ನು ಫುಲ್ ಪುಡಿ ಮಾಡಿಲ್ಲ ನಾನು, ನೀವು ನೋಡ್ತಾ ಇದ್ದೀರಾ. ಸಾಕು ಅಂತ ಅನಿಸ್ಬಿಟ್ಟು ಮತ್ತೆ ನಾನು ಬೆಲ್ಲ ಹಾಕ್ಬಿಟ್ಟು ಹೆವಿ ಸ್ವೀಟ್ ಆಗೋಯ್ತು. ಇಲ್ಲಿ ಸ್ವೀಟ್ ನೀವು ನೋಡ್ಕೊಂಡು ಹಾಕಿ, ನಾನು ಮಾಡಿರೋಂಥ ತಪ್ಪು ನೀವು ಮಾಡಬೇಡಿ. ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಆಯಿತು. ಲಾಸ್ಟಲ್ಲಿ ಕೂಡ ನಾನು ನಿಮ್ಗೆ ಅದನ್ನೇ ಹೇಳ್ತೀನಿ. ಇದೆಲ್ಲ ಹಾಕಾದ್ಮೇಲೆ ನೀರು ಜಾಸ್ತಿ ಬಿಡುತ್ತೆ. ಇದು ಲಾಸ್ಟ್ ಟೈಮ್ ನಾನು ಲಿಡ್ ಕ್ಲೋಸ್ ಮಾಡ್ತಿರೋದು. ಆಮೇಲೆ ಏನಿದ್ರು ಲಿಡ್ನ ತೆಗ್ಬಿಟ್ಟು ಓಪನ್ ಬಾಯ್ಲ್ ಮಾಡಬೇಕು, ಅಂದರೆ ಹಬೆಲೆ ಬೇಯಿಸ್ತಾರಂತಲ್ವಾ ಅಂತಾರೆ ಅಲ್ವಾ, ಸೊ ಆ ಥರ ಮಾಡಿಕೊಂಡ್ರೆ ನೀರು ಹೋಗುತ್ತೆ. ನಾವು ಕ್ಲೋಸ್ ಮಾಡ್ತಾಯಿದ್ರೆ ಈ ನೀರು ಹಾಗೆ ಇರುತ್ತೆ, ಹಾವಿ ಹಾಗೆ ಆಗಿ. ಮತ್ತೆ ಇವಾಗ ನೋಡಿ ನಾನು ಕೈ ಆಡಿಸ್ತಾ ಇರ್ತೀನಿ, ಮತ್ತೆ ಬಿಡ್ತಾ ಇರ್ತೀನಿ. ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ನೀರು ಕ್ವಾಂಟಿಟಿ ಕಮ್ಮಿ ಆಗ್ತಾ ಇರುತ್ತೆ ಇಲ್ಲಿ. ಚೆನ್ನಾಗಿ ಕುದ್ದಷ್ಟು ನನಗಿದು ಏನಂದರೆ ನನಗೆ ಸ್ವಲ್ಪ ಫೀಲ್ ಆಗಿದೆ ಏನಂದರೆ ಕ್ಯಾರೆಟ್ ಹಲ್ವಾ ಥರನೇ ಫೀಲ್ ಆಯಿತು. 5 ನಿಮಿಷ ಬಿಟ್ಟಾದ್ಮೇಲೆ ನೋಡಿ ಹೆಂಗೆ ಬಂತು, ನೀರೆಲ್ಲ ಹೋಗ್ತಾಯಿದೆ, ಇನ್ನೂ ಸೈಡಲ್ಲಿ ಕುದೀತಿದೆ ಅಲ್ವಾ. ಇದನ್ನು ಇನ್ನೂ ಗಟ್ಟಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಏನು ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಬಿಡ್ತೀನಿ, ಅವಾಗ ತೀರಾ ಗಟ್ಟಿ ಆಗುತ್ತೆ. ಬಟ್ ಜಾಸ್ತಿ ಗಟ್ಟಿ ಆಗೋಗ್ಬಿಟ್ರು ಅಷ್ಟು ಚೆನ್ನಾಗಿರಲ್ಲ ಅನ್ಕೊತೀನಿ. ಇದು ಆಫ್ ಮಾಡಿದ್ಮೇಲೆ ಅದೆಲ್ಲ ನಾರ್ಮಲ್, ನೀವು ಕಾಶಿ ಹಲ್ವಾ ಎಲ್ಲ ಗೊತ್ತಲ್ವಾ, ಸೊ ಹಾಗೆ ಇರ್ತೇವೆ. ಸಾರಿ, ನಾನು ಆಗಲೇ ಕ್ಯಾರೆಟ್ ಹಲ್ವಾ ಅಂತ ಹೇಳಿದೆ ನಿಮಗೆ. ಕಾಶಿ ಹಲ್ವಾದೇ ನಿಮಗೆ ಫ್ಲೇವರ್ ಕೊಡುತ್ತೆ, ಬಟ್ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು. ನಾನು ಹೇಳಿದ್ನಲ್ವ, ನಾನು ಮಾಡಿರೋ ಅಂತಹ ತುಪ್ಪ ಖಾಲಿಯಾಗಿತ್ತು, ಅದನ್ನು ಸ್ವಲ್ಪ ತೊಗೊಂಡಿದ್ದೆ, ಎಷ್ಟಿತ್ತು ಅಷ್ಟರಲ್ಲೇ ಮಾಡಿದ್ದು. ಸೊ ಫೈನಲಿ ಹಲ್ವಾ ರೆಡಿ ಆಯಿತು, ಹೇಗೆ ಕಾಣಿಸ್ತಾ ಇದೆ. ತಿರ್ಗಾ ಒಂದು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ತೀನಿ. ಸೊ ನೆಕ್ಸ್ಟ್ ಏನು ಹೇಳಿ, ಇದನ್ನೆಲ್ಲ ಇನ್ನು ಬೌಲು ಹಾಕ್ಕೊಂಬಿಟ್ಟು ನಿಮ್ಗೆ ತೋರಿಸ್ತೀನಿ. ನಾನು ವೈಟ್ ಬೌಲಲ್ಲಿ ತೊಗೊಂಡು ತೋರಿಸ್ತಾ ಇದ್ದೆ, ಬಟ್ ಯಾಕೋ ಆಮೇಲೆ ಬೇಡ ಬೌಲ್ ಬೇಡ, ಒಂದು ಚಿಕ್ಕ ಪ್ಲೇಟ್ ಹಾಗೆ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಇವಾಗ ಇದೊಂದು ಪ್ಲೇಟ್ ತೊಗೊತಾನೆ. ಅದಕ್ಕೆ ನಾನು ಕ್ಯಾರೆಟ್ ಹಲ್ವನ, ಸಾರಿ ಕ್ಯಾರೆಟ್ ಹಲ್ವನೇ ಬರ್ತಾಯಿದೆ ನನಗೆ, ಬೀಟ್ರೂಟ್ ಹಲ್ವನ ಶಿಫ್ಟ್ ಮಾಡ್ಕೊಂಡು ಹೀಗೆ ಕಾಣಿಸ್ತಾ ಇದೆ. ಇನ್ ಕೇಸ್ ನೀವು ಗೋಡಂಬಿ ಏನಾದ್ರು ತೆಗೆದಿಟ್ಕೊಂಡಿದ್ರೆ ಅದು ವೈಟಾಗಿರ್ತಿತ್ತು. ನಾನು ಡೈರೆಕ್ಟ್ ಮಿಕ್ಸ್ ಮಾಡೋದ್ರಿಂದ ಅದು ನಿಮಗೆ ರೆಡ್ಡಾಗೆ ಕಾಣಿಸ್ತಾ ಇದೆ. ಸರಿ, ಇವಾಗ ಮಾಡಾಯ್ತಲ್ವಾ, ಹೆಂಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನೋಡೋಕೆ ಮಾತ್ರ ಚೆನ್ನಾಗಿದೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿದೆ, ಬಟ್ ಸ್ವೀಟ್ ನನಗೆ ಸ್ವಲ್ಪ ಕಮ್ಮಿ ಹಾಕ್ಬೇಕಾಯ್ತು. ಈಗ ಅಮ್ಮಂಗೆ ನಾನು ಕೊಟ್ಟೆ, ಕೆಲಸ ಮುಗಿಸ್ಕೊಂಬಂದರು ಹೆಂಗಿದೆ ಅಂತ ಹೇಳಿ ಅಂತ, ಅವ್ರು ಸ್ವಲ್ಪ ನಾಚ್ಕೊತಾ ಇದ್ದಾರೆ. ಅವ್ರು ಹೇಳ್ತಾರೆ ಇವಾಗ ತಾನೇ ಒಬ್ಬಿಟ್ಟು ತಿಂದಿದ್ದೀನಿ, ಇವಾಗೇ ಸ್ವೀಟ್ ಕೊಟ್ಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ಸರಿ ಪರವಾಗಿಲ್ಲ ವೀಡಿಯೋಗೆ ತಾನೇ ಹೇಳಿ ಅಂತ ಹೇಳಿದ್ಕೆ ಅವ್ರು ಯಾಕ್ಷ ನೋಡಿ ಸ್ವಲ್ಪ ನಂಗೆ ನಗು, ನಾನು ಎಷ್ಟು ನಗ್ತಿದ್ದೀನಿ ಬ್ಯಾಕ್ ಸೈಡ್ ಅಂದರೆ ಹೇಳಬಾರ್ದು ನಮ್ಮಮ್ಮ ನೋಡಿ ನಿಮ್ಗೆ ಓವರ್ ಆ್ಯಕ್ಟಿಂಗ್ ಅನ್ಸ್ಬೋದು, ಬಟ್ ಅವ್ರು ನಿಜವಾಗ್ಲೂ ಹೇಳ್ತಿದ್ರು ಸೂಪರಾಗಿದೆ, ಬಟ್ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕಬೇಕಾಗಿತ್ತು ಅಂತ ಹೇಳಿದ್ರು. That's okay, ಬೆಲ್ಲ ನೋಡ್ದಂಗೆ ಹಾಕ್ಬಿಟ್ಟು ಅಷ್ಟು ಫುಲ್ಲು. ನೆಕ್ಸ್ಟ್ ನನಗೆ ಕೂಡ ತಿನ್ನಿಸ್ತಾ ಇದ್ದಾರೆ, ನಾನು ಬಿಸಿ ಇದೆ ಬೇಡ ಅಂತ ಹೇಳಿದ್ಕೆ ಅವರು ಆರಿಸ್ಬಿಟ್ಟು ಕೊಡ್ತಾಯಿದ್ದಾರೆ. ಮತ್ತು ನಾನು ನಿಮಗೆ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಅಮ್ಮ ತಿಂದು ಸ್ವಲ್ಪ ಬಿಸಿ ಇತ್ತು, ಸ್ವಲ್ಪ ಆರಾದ್ಮೇಲೆ ತಿಂತಾಯಿದ್ದೀನಿ ನಾನು. ನಾನು ಹೇಗಿದ್ದೀನಿ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಮೆಸ್ಸಿಯಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲೂ ಕೂಡ ನಂಗೆ ಅನಿಸಿದ್ದು ಸ್ವಲ್ಪ ಬೆಲ್ಲನ ಕಮ್ಮಿ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ. ನೀವು ಕೂಡ ಟ್ರೈ ಮಾಡಿ ಆಯಿತಾ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸ್ವಲ್ಪ ಬೆಲ್ಲ ಕಮ್ಮಿ ಇದೆ, ಸಖತ್ತಾಗಿರುತ್ತೆ, ನಿಜ ಹೇಳ್ತೀನಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ನನ್ನ ಫೋಕಸ್ ಆಗಲ್ಲ, ನಾನು ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ನನ್ನ ನಾಲ್ಗೆ ಅಂತೂ ರೆಡ್ ಆಗಿಬಿಟ್ಟಿದೆ, ಎಲೆಅಡಿಕೆ ತಿಂತಾರಲ್ಲ ಹಾಗೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ ನೀವೆಲ್ಲರೂ.